ಶಿವನ ಬಗ್ಗೆ ಈ ವಿಷಯಗಳು ನಿಮಗೆ ಗೊತ್ತಾದರೆ ನಿಜಕ್ಕೂ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತದೆ. ಇನ್ನೂ ಹೆಚ್ಚು ಶಿವನನ್ನು ಇಷ್ಟಪಡಲು ಹೋಗ್ತೀರಿ. ಶಿವನನ್ನು ಅಭಿಷೇಕ ಪ್ರಿಯ ಅಂತಾರೆ, ಆದರೆ ಅಭಿಷೇಕ ಶಿವನಿಗೆ ಅನಿವಾರ್ಯ ಎಷ್ಟು ಅಂತ ನಿಮಗೆ ಗೊತ್ತಿದೆಯಾ? ಶಿವಲಿಂಗವನ್ನು ಮನೆಗಳಲ್ಲಿ ಇಟ್ಟು ಪೂಜಿಸಬಾರದು ಅಂತಾರೆ, ಯಾಕೆ ಪೂಜಿಸಬಾರದು ಅಂತೇನಾದರೂ ನಿಮಗೆ ಗೊತ್ತಾ? shiva ಯಾಕೆ ಸದಾ ಹಿಮಾಲಯ ಪರ್ವತದ ತಂಪಾದ ಪ್ರದೇಶದಲ್ಲಿ ತಪಸ್ಸು ಮಾಡುತ್ತಾ ಕೂರುವರು ಯಾಕೆ ಅನ್ನುವ ಕಾರಣ ಗೊತ್ತಾ? shiva ಯಾಕೆ ಕೊರೆಯುವ ಮಾನಸ ಸರೋವರದಲ್ಲಿ ದಿನಾ ಮಿಂದೇಳುವರು ಯಾಕೆ ಅಂತ ಗೊತ್ತಾ? ಶಿವನ ಕೊರಳಲ್ಲಿ ಸದಾ ನಾಗೇಂದ್ರ ಯಾಕೆ ಇರುವರು ಗೊತ್ತಾ? ಶಿವನ ತಲೆಯ ಮೇಲೆ ಯಾಕೆ ಗಂಗೆ ಶಾಶ್ವತವಾಗಿ ನೆಲೆಸಿದ್ದಾಳೆ ಅಂತೇನಾದರೂ ಗೊತ್ತಾ? ಯುಗದ ಅಂತ್ಯದಲ್ಲಿ ಶಿವನು ನಟರಾಜನಾಗಿ ಯಾಕೆ ಪ್ರಳಯ ನಾಟ್ಯ ಮಾಡುವ, ಆಗ ಯಾಕೆ ಪ್ರಳಯವಾಗಿ ಎಲ್ಲಾ ನಾಶ ಮಾಡುವ ಅಂತ ಗೊತ್ತಾ? ಶಿವಲಿಂಗದ ಮೇಲೆ ಯಾಕೆ ಸದಾ ಜಲಾಭಿಷೇಕವಾಗ್ತಿರುತ್ತದೆ, ಎಲ್ಲ ಕಡೆ ಶಿವಲಿಂಗಗಳಿಗೂ ಯಾಕೆ ಜಲಾಭಿಷೇಕ ಮಾಡ್ತಾ ಇರುತ್ತಾರೆ ಅನ್ನುವ ಕಾರಣ ಗೊತ್ತಾ? ಕೆಲವು ವಿಷಯಗಳನ್ನು ಯಾವ ಪುರಾಣ ಹುಡುಕಿದರೂ ಸಿಗುವುದಿಲ್ಲ, ಗೂಗಲ್ನಲ್ಲೂ ಸಿಗುವುದಿಲ್ಲ. ಅಂತಹ ಕೆಲವು ಶಿವನ ರಹಸ್ಯಗಳನ್ನು ನಿಮಗೆ ತಿಳಿಸುವೆ. ಭಕ್ತಿಯಿಂದ ಈ ವಿಡಿಯೋ ಕೊನೆವರೆಗೂ ನೋಡುತ್ತಾ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಜಪಿಸಿ, ಹಾಗೆ ಕಾಮೆಂಟ್ನಲ್ಲಿ ಕೂಡ ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಹಾಕಿ. ಅಮೃತಕ್ಕಾಗಿ ಕ್ಷೀರ ಸಮುದ್ರದ ಮಂಥನ ಮಾಡುತ್ತಿದ್ದ ಕಾಲದಲ್ಲಿ ದೇವತೆಗಳು ಮತ್ತು ದಾನವರು ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನು ಕಡೆಯುತ್ತಾ ಇರುವಾಗ ಮೊದಲು ಹುಟ್ಟಿದ್ದೇ ಹಾಲಾಹಲ. ಆ ವಿಷದ ಹಾಲಾಹಲ ಅಮೃತಕ್ಕಿಂತಲೂ ಅತಿ ಹೆಚ್ಚು ಶಕ್ತಿಶಾಲಿಯಾದದ್ದು, ಇಡೀ ಸೃಷ್ಟಿಯನ್ನೇ ಒಮ್ಮೆಗೆ ನಾಶ ಮಾಡುವ ಶಕ್ತಿ ಉಳ್ಳದ್ದು. ಮಂಥನ ಮಾಡುವಾಗ ಹಾಲಾಹಲ ಸಮುದ್ರದ ಗರ್ಭದಿಂದ ಭುಗಿಲೆದ್ದು ಬರುತ್ತಿತ್ತು. ಅದು ಬರುವ ರಭಸಕ್ಕೆ ದೇವ ದಾನವರೆಲ್ಲ ಭಯ ಭೀತರಾದರು. ಆ ಹಾಲಾಹಲದ ತೀಕ್ಷ್ಣತೆಗೆ ಹಾಗೆ ಮೂರ್ಛೆ ಹೋಗುತ್ತಾ ಇದ್ದರು. ಬರುತ್ತಿರುವ ಹಾಲಾಹಲ ವಾತಾವರಣದಲ್ಲಿ ಬೆರೆಯಲು ಶುರು ಮಾಡುವಂತಿತ್ತು. shiva ಬ್ರಹ್ಮ ದೇವತೆಗಳೆಲ್ಲ ಭಯ ಪಡುತ್ತಾ ಈಗೇನು ಮಾಡುವುದು, ಈ ಹಾಲಾಹಲವನ್ನು ತಡೆಯುವುದು ಹೇಗೆ ಏನು ಅನ್ನುವ ಭಯದಲ್ಲಿ ಇರುವಾಗ ಮಹಾದೇವನಾದ ಶಿವನು ಆ ಹಾಲಾಹಲವನ್ನು ಪೂರ್ತಿಯಾಗಿ ತನ್ನ ಬಾಯಲ್ಲಿ ಹಾಕಿಕೊಂಡನು. ಬ್ರಹ್ಮಾದಿ ದೇವತೆಗಳು ಅಯ್ಯೋ ಶಿವನೇ ಏನು ಮಾಡಿದಿರಿ, ಮುಂದೇನಾಗುವುದು ಅನ್ನುವಾಗ ಜಗನ್ಮಾತೆಯಾದ ಆದಿಶಕ್ತಿಯು ಮಿಂಚಿನ ವೇಗದಲ್ಲಿ ಬಂದು ಶಿವನ ಗಂಟಲನ್ನು ಬಿಗಿಯಾಗಿ ಹಿಡಿದು ಆ ಹಾಲಾಹಲವು ದೇಹದ ಒಳಗಡೆ ಹೋಗದಂತೆ ಗಂಟಲಿನಲ್ಲಿಯೇ ಸ್ಥಿರವಾಗಿ ನಿಲ್ಲುವಂತೆ ಮಾಡಿದಳು. ಒಂದು ವೇಳೆ ಆದಿಶಕ್ತಿಯು ತಕ್ಷಣ ಶಿವನ ಗಂಟಲನ್ನು ಹಿಡಿಯದೆ ಹೋಗದಿದ್ದರೆ ಊಹಿಸಿಯೂ ಇರದಂತ ಮಹಾಪ್ರಮಾದವಾಗಿ ಬಿಡುತ್ತಿತ್ತು. ಆದಿಶಕ್ತಿಯು ಗಂಟಲಿನಲ್ಲೇ ಸ್ಥಿರವಾಗಿ ಮಾಡಿದ್ದಕ್ಕೆ ವಿಷವು ಶಿವನ ಗಂಟಲಿನಲ್ಲೇ ಉಳಿದು ಶಿವನು ವಿಷಕಂಠನಾದನು. ಗಂಟಲಲ್ಲೇ ಸಿಲುಕಿದ ಆ ಘೋರವಾದ ಹಾಲಾಹಲವು ಅಷ್ಟು ಬೇಗ ಶಮನವಾಗಲಿಲ್ಲ. ಅದರ ಉರಿಯುವ ಜ್ವಾಲೆಯು ಪರಮೇಶ್ವರನ ದೇಹವನ್ನೇ ಸುಟ್ಟು ಬಿಡುತ್ತಾ ಇತ್ತು. ಅದರ ಭಯಂಕರವಾದ ಉರಿಯನ್ನು ಶಿವನು ತಾಳಲಾರದೆ ಮಂಡಿ ನೆಲಕ್ಕೂರಿ ಕಣ್ಣು ಮುಚ್ಚಿ ಮುಷ್ಟಿಯನ್ನು ಬಿಗಿದಪ್ಪಿ ಒಳಗಡೆಯೇ ವೇದನೆಯನ್ನು ನೋವನ್ನು ಅನುಭವಿಸುತ್ತಾ ಇದ್ದಾಗ ಶಿವನ ಆ ನೋವನ್ನು ನೋಡಲಾರದೆ ದೇವಾನುದೇವತೆಗಳು ಬ್ರಹ್ಮ ಇಂದ್ರ ಕಾಳಿ ಎಲ್ಲರೂ ಅತೀವ ವೇದನೆ ಅನುಭವಿಸಿದರು. ಅಯ್ಯೋ ನಮಗಾಗಿ ಬ್ರಹ್ಮಾಂಡವನ್ನು ಉಳಿಸಲು ಶಿವನು ಎಂತಹ ಸಂಕಷ್ಟಕ್ಕೆ ಸಿಲುಕಿದನಲ್ಲ, ಈಗೇನು ಮಾಡುವುದು ಅನ್ನುತ್ತಾ ಇಂದ್ರನು ಬ್ರಹ್ಮನ ಬಳಿ ಏನಾದರೂ ಮಾಡಿ ಅನ್ನುತ್ತಾ ಕೈ ಮುಗಿಯುವ ಆ ಭಯಾನಕವಾದ ವಿಷದ ಜ್ವಾಲೆ ಶಿವನ ದೇಹವನ್ನೆಲ್ಲ ಭಯಂಕರವಾಗಿ ಸುಡುವಾಗ shiva ಅದನ್ನು ತಡೆದು ಕೊಳ್ಳುತ್ತಿದ್ದ ನೋಡಿ ದೇವಾನುದೇವತೆಗಳು ಮರುಗಿದರು.
ಗಾಳಿ ಸ್ತಬ್ಧವಾಯಿತು, ಪ್ರಕೃತಿ ವಿಕೋಪವಾಯಿತು, ಪಶು ಪಕ್ಷಿಗಳೆಲ್ಲ ರೋದಿಸಿದವು. ಸಂಪೂರ್ಣ ವಾತಾವರಣ ಬಹಳ ಭಯಭೀತರಾದಂತಿತ್ತು. ವಿಷ್ಣು ಶಿವನಿಗಾದ ಈ ಸಂಕಷ್ಟವನ್ನು ನೋಡಿ ಮಮ್ಮಲ ಮರುಗಿದರು. ವಿಷ್ಣು ಆಗಷ್ಟೇ ಕೂರ್ಮಾವತಾರಿಯಾಗಿ ಸಮುದ್ರದ ಕೆಳಗಡೆ ಕಡೆ ಗೋಲಿಗೆ ಬೆನ್ನು ಕೊಟ್ಟು ನಿಂತಿದ್ದರು. ಇನ್ನೂ ಆಗಷ್ಟೇ ಹಾಲಾಹಲ ಬಂದಿತ್ತು, ಅಮೃತ ಇನ್ನೂ ಹುಟ್ಟುವ ಸುಳಿವಿರಲಿಲ್ಲ. ಇಂತಹ ಸಮಯದಲ್ಲಿ ಮಹಾವಿಷ್ಣು ಕೂರ್ಮಾವತಾರ ಅವತರಿಸಿದಾಗ ಕಾರ್ಯ ಸಮಾಪ್ತಿಯಾಗುವವರೆಗೂ ತನ್ನ ಆ ಅವತಾರವನ್ನು ಉಪಸಂಹಾರ ಮಾಡುವಂತಿರಲಿಲ್ಲ. ಅಕಸ್ಮಾತ್ ಮಾಡಿ ಮತ್ತೆ ವಿಷ್ಣು ರೂಪಿಯಾದರೆ ಮತ್ತೆ ಮಂಥನ ಮಾಡುವಾಗ ಕೂರ್ಮಾವತಾರ ತಾಳಿದರೂ ಮೊದಲ ಸಲ ಅವತರಿಸಿದಾಗ ಇರು ಆ ಶಕ್ತಿ ತೇಜಸ್ಸು ಇರುವುದಿಲ್ಲ. ಇದೇನು ಆಯ್ತು ಅನ್ನುತ್ತಾ ವಿಷ್ಣು ಕೂರ್ಮ ರೂಪದಲ್ಲೇ ನೊಂದುಕೊಂಡನು. ವಿಷ್ಣು ಏನಾದರೂ ಹೊರಗಡೆ ಇದ್ದಿದ್ದರೆ ಹರಿಹರರಿಬ್ಬರೂ ಆ ಹಾಲಾಹಲವನ್ನು ನಾಶ ಮಾಡಿ ಬ್ರಹ್ಮಾಂಡವನ್ನು ರಕ್ಷಿಸುತ್ತಿದ್ದರು. ಆದರೆ ವಿಷ್ಣು ಕೂರ್ಮಾವತಾರಿಯಾಗಿ ಕಾರ್ಯ ಪ್ರವೃತ್ತನಾಗಿದ್ದನು. ಅದಕ್ಕೆ ಶಿವನೊಬ್ಬನೇ ಹಾಲಾಹಲ ಕುಡಿಯುವಂತಾಯಿತು. ವಿಷದ ಜ್ವಾಲೆ ಮಹಾದೇವನ ದೇಹದಲ್ಲಿ ಧಗಧಗಿಸುತ್ತಿದ್ದರೆ ಅದರಿಂದ ಕಷ್ಟಪಡುವುದ ನೋಡಿದ ಬ್ರಹ್ಮಾದಿ ದೇವತೆಗಳು ಮಮ್ಮಲ ಮರುಗಿದರು. ಆದಿಶಕ್ತಿಯು ಶಿವನು ವಿಷದ ಜ್ವಾಲೆಯಿಂದ ಬೇಯುತ್ತಿರುವುದ ನೋಡಲಾಗದೆ ಆತನ ಮೇಲೆ ಗಂಗಾಜಲ ಅಭಿಷೇಕ ಮಾಡುವಳು. ಅದನ್ನು ನೋಡಿದ ಇಂದ್ರಾದಿ ದೇವತೆಗಳು ಗಂಗಾಜಲವನ್ನು ತಂದು ಶಿವನ ಮೇಲೆ ಅಭಿಷೇಕ ಮಾಡಿದರು. ಆಗಲೂ ಶಿವನ ತಾಪ ಕಡಿಮೆಯಾಗಲಿಲ್ಲ. ಹಾಲಿನ ಅಭಿಷೇಕ ಮಾಡಿದರು. ಸಾವಿರಾರು ಕೊಡಗಳಲ್ಲಿ ಶಿವನಿಗೆ ಗಂಗಾಜಲ ಹಾಲಾಭಿಷೇಕ ಮಾಡುತ್ತಲೇ ಇದ್ದರೂ ಶಿವನ ತಾಪ ಕಡಿಮೆ ಆಗಲಿಲ್ಲ. ಆಗ ಬ್ರಹ್ಮನು ಭೂಲೋಕದಲ್ಲಿರುವ ಎಲ್ಲಾ ಶಿವನ ಲಿಂಗಗಳ ಮೇಲೆ ಗಂಗಾಜಲ ಅಭಿಷೇಕ ಕೂಡಲೇ ಮಾಡಿರಿ ಅಂದರು. ರುದ್ರಗಣಗಳು ನಂದಿ ಇಂದ್ರಾದಿ ದೇವತೆಗಳೆಲ್ಲ ಸೇರಿ ಭೂಲೋಕದಲ್ಲಿರು ಎಲ್ಲಾ ಶಿವಲಿಂಗಗಳಿಗೂ ಅಭಿಷೇಕ ಮಾಡತೊಡಗಿದರು. ಇಲ್ಲಿ ಶಿವನ ಮೇಲೆ ಬ್ರಹ್ಮನು ಅನಂತ ಋಷಿಗಳೆಲ್ಲ ಸೇರಿ ಗಂಗಾಜಲ ಅಭಿಷೇಕ ಮಾಡುತ್ತಾ ಮಂತ್ರಪಠಣ ಮಾಡುತ್ತಾ ಇದ್ದರು ನಿರಂತರವಾಗಿ. ಆಗ ಬ್ರಹ್ಮನು ಗಂಗೆಯನ್ನು ಶಿವನ ಶಿರದ ಮೇಲೆ ಬಂದು ಕೂರಲು ಆಜ್ಞೆ ಮಾಡಿದಾಗ ಗಂಗೆಯು ಶಿವನ ಶಿರದಲ್ಲಿ ಕೂತು ಪ್ರವಾಹವನ್ನೇ ಹರಿಸಿದಳು. ಭಗೀರಥ ಗಂಗೆಯನ್ನು ಭೂಮಿಗೆ ತರಲು ಶಿವನ ಜಟೆಯೇ ದಾರಿ ಆಯಿತು. ನಂತರ ಭೂಲೋಕಕ್ಕೆ ಗಂಗೆ ಬಂದ ನಂತರ ಗಂಗೆ ಭೂಮಿಯ ಮೇಲೆ ನೆಲೆಸಿದ ಮೇಲೆ ಶಿವನ ಜಟೆಯ ಅಗತ್ಯ ಇರಲಿಲ್ಲ. ಆದರೀಗ ಮತ್ತೆ ಶಿವನ ಶಿವನ ಜಟೆಯಲ್ಲೇ ನೆಲೆಸುವಂತಾಯಿತು. ಯಾಕೆಂದರೆ ಹಾಲಾಹಲದ ಜ್ವಾಲೆ ಹೋಗುವಂತದ್ದಲ್ಲ, ಅದು ಸದಾ ಮಹಾದೇವನ ದೇಹವನ್ನು ನೆತ್ತಿಯನ್ನು ಸುಡುತ್ತಲೇ ಇರುವಂತ. ಅದಕ್ಕಾಗಿಯೇ ಗಂಗೆಯು ಸದಾ ಶಿವನ ಜಟೆಯಲ್ಲೇ ಸ್ಥಿರವಾಗಿ ಕುಳಿತು ಬಿಟ್ಟಿದ್ದಾಳೆ. ಗಂಗೆ ಏನಾದರೂ ಶಿವನ ಜಟೆಯಿಂದ ಇಳಿದು ಹೋದರೆ ಮತ್ತೆ shiva ಕೂನಿಗೆ ಹಾಲಾಹಲ ಬಾಧೆ ಕೊಡುತ್ತದೆ. ಅದಕ್ಕೆ ಗಂಗೆಯು ಶಾಶ್ವತವಾಗಿ ಶಿವನ ಜಟೆಯಲ್ಲಿ ವಾಸಿಸುತ್ತಾಳೆ. ಹೀಗೆ ಶಿವನಿಗೆ ಮೂರು ಲೋಕಗಳಲ್ಲಿಯೂ ಗಂಗಾಜಲದ ಅಭಿಷೇಕ ಹಾಲಾಭಿಷೇಕ ನಡೆದಿದ್ದರಿಂದಾಗಿ ಶಿವನ ತಾಪ ಚೂರು ಮಾತ್ರ ಕಡಿಮೆಯಾಗುತ್ತದೆ. ಆಗ shiva ಉರಿಯ ಬಾಧೆ ಇದ್ದರೂ ಅಮೃತದ ಮಂಥನ ನನ್ನಿಂದಾಗಿ ನಿಂತಿತಲ್ವಾ, ನಡೆಯಿರಿ ಮೊದಲು ಸಮುದ್ರವನ್ನು ಮಂಥಿಸಿ ನಾನು ಆರಾಮವಾಗಿದ್ದೀನಿ ಅಂದಾಗ ಎಲ್ಲರೂ ಸಮುದ್ರ ಮಂಥನ ಮಾಡಲು ಹೋದರು. ಆದರೆ ಶಿವನಿಗೆ ಆ ಭಯಂಕರವಾದ ಹಾಲಾಹಲದ ತಾಪ ದೇಹದಲ್ಲಿ ಹಾಗೇ ಇತ್ತು. ಆದರೆ ತೋರಿಸಿ ಕೊಳ್ಳಲಿಲ್ಲ. ಅದಕ್ಕೆ ಶಿವನನ್ನು ಕರುಣಾಸಾಗರ ಅನ್ನುವುದು. ಮಹಾವಿಷ್ಣು ತನ್ನ ಕೂರ್ಮ ರೂಪವನ್ನು ತ್ಯಜಿಸಿ ಮೋಹಿನಿಯ ರೂಪ ತಕ್ಷಣ ಪಡೆದನು. ಅಮೃತವನ್ನು ದೇವತೆಗಳಿಗೆ ಅಸುರರಿಗೆ ಬರಿಯ ಹಾಲನ್ನು ಕೊಡುತ್ತಾ ಬಂದನು. ನಂತರ ಸ್ವರ್ಭಾನುಗೆ ವಿಷ್ಣುವಿನ ತಂತ್ರ ಗೊತ್ತಾಗಿ ತಾನು ದೇವತೆಗಳ ಸಾಲಲ್ಲಿ ಕುಳಿತು ಕುಡಿದ ತಕ್ಷಣ ಸೂರ್ಯ ಚಂದ್ರರು ಇವರು ಅಸುರರು ಅಂದಾಗ ತಕ್ಷಣ ಮೋಹಿನಿಯಾಗಿದ್ದ ವಿಷ್ಣು ಮತ್ತೆ ವಿಷ್ಣುವಾಗಿ ಸ್ವರ್ಭಾನುವಿನ ಕತ್ತನ್ನು ತನ್ನ ಸುದರ್ಶನದಿಂದ ಕತ್ತರಿಸಿದ.
ಅಮೃತವು ದೇವತೆಗಳಿಗೆ ಮಾತ್ರ ಹಂಚುವಂತೆ ಮಾಡಿದ. ಅಲ್ಲಿಗೆ ಸಮುದ್ರ ಮಂಥನದ ಕಾರ್ಯ ಯಶಸ್ವಿಯಾಯಿತು. ಆಗ ಮಹಾವಿಷ್ಣು ಹಾಲಾಹಲ ಕುಡಿದಿದ್ದ ಶಿವನನ್ನು ತನ್ನ ಬಾಹುಗಳಿಂದ ಕ್ಷಣಕಾಲ ಬಂಧಿಸಿದನು, ಕೊರಗಿದನು, ಮರುಗಿದನು. ಹರನೆ, ನಾನಿಲ್ಲದ ಸಮಯದಲ್ಲಿ ನಿನಗೆ ಎಂತಹ ಪ್ರಮಾದವಾಯಿತು, ನನ್ನಿಂದ ನಿನ್ನ ವೇದನೆಯನ್ನು ಸಹಿಸಲಾಗ್ತಿಲ್ಲ ಅಂತೇಳಿ ಶಿವನಿಗೆ ತನ್ನ ದೇಹದ ಅರ್ಧ ಭಾಗವನ್ನು ಕೊಡುವ, ಅರ್ಧ ಭಾಗ ತಾನಾಗಿ ಶಿವನ ಹಾಲಾಹಲದ ತಾಪ ತಾನೂ ತೆಗೆದುಕೊಳ್ಳುವ. ಆಗ ಶಿವನ ತಾಪ ಕಡಿಮೆಯಾಗುತ್ತದೆ. ಬ್ರಹ್ಮ ವಿಷ್ಣು ದೇವತೆಗಳು ಶಿವನ ಗುಣಗಾನವನ್ನು ಮಾಡುತ್ತಾರೆ. ವಿಷ್ಣುವು ಸರ್ಪವನ್ನು ಶಿವನ ಕೊರಳಿಗೆ ಸುತ್ತುತ್ತಾರೆ. ಆ ನಾಗ ಸರ್ಪವು ವಿಷ್ಣುವಿನ ಅಂಶವಾಗಿದ್ದು ಅದು ಶಿವನ ಕೊರಳಲ್ಲಿನ ಹಾಲಾಹಲ ಅಲ್ಲೇ ಶಾಂತವಾಗಿ ಇರುವಂತೆ ಮತ್ತದು ದೇಹದ ಯಾವ ಭಾಗಗಳಿಗೂ ತಲುಪದಂತೆ ಮಾಡುತ್ತಿರುತ್ತದೆ. ಅದಕ್ಕೆ ಶಿವನ ಕೊರಳಲ್ಲಿ ಸದಾ ನಾಗೇಂದ್ರ ಸ್ಥಿರವಾಗಿ ನೆಲೆಸಿರುವುದು ಕಂಠದಲ್ಲಿನ ವಿಷದ ಜ್ವಾಲೆಯನ್ನು ತಡೆದಿರಲು. ಮತ್ತೆ ಶಿವನ ಜಟೆಯಲ್ಲಿ ತಲೆಯ ಮೇಲೆ ಗಂಗೆಯು ಸದಾ ನೆಲೆಸಿರಬೇಕೆಂದು ಬ್ರಹ್ಮ ಹೇಳುತ್ತಾರೆ. ಅದಕ್ಕೆ ಗಂಗೆಯು ಸದಾ ಶಿವನ ತಲೆಯ ಮೇಲೆ ಕೂತಿರುವುದು. ಮುಂದಿನ ಭಾಗದಲ್ಲಿ ಮುಂದುವರೆಯುತ್ತದೆ.